ನೋಡ್ರಿ ಇಲ್ಲಿ ಹಾಲು ಕಾಯ್ಲಿಕ್ಕಂತ.
ನಮ್ಮ ಪರೋಟ ಇವಾಗ ರೆಡಿ ಆಗಿದೆ ಗೈಸ್.
ಗೈಸ್, ದೊಡ್ಡ ಚೋ ಬಂದದ ಮಮ್ಮಿ ಸತ್ತ. ಗೈಸ್ ನೋಡ್ರಿ, ವರಮಹಾಲಕ್ಷ್ಮಿ ಹಬ್ಬಕ್ಕಂತಂದು ಮೆಹಂದಿ ಹಾಕ್ಕೊಳಕತ್ತೀನಿ. Hey, hi guys, welcome back to my YouTube channel
ಜೀವನಕ್ಕೆ ಪ್ರೀತಿ ಪ್ರಯಾಣ.
sisters daily vlogs. ಬರೀ ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗತ್ತಂತ ತೋರಿಸ್ತೀನಿ ಅಂತ. ಗೈಸ್ ನೋಡ್ರಿ, ಇಲ್ಲಿ ಹಾಲು ಕಾಯ್ಲಿಕ್ಕಂತ ಇಟ್ಟಿದ್ವಿ, ಹಾಲು ಒಡೆದು ಬಿಟ್ಟದ. ಹಾಲೆಲ್ಲ ಒಡೆದು ಹೆಂಗಾಗ್ಯದ ನೋಡ್ರಿ ಗೈಸ್. ಹಾಲಿನಿಂದ ಎಷ್ಟೆಲ್ಲ ಉಪಯೋಗ ಅದ ನೋಡ್ರಿ. ಹಾಲಿನಿಂದ ಸ್ವೀಟ್ಸ್ ಮಾಡ್ಕೋಬೋದು, ಮತ್ತು ಪನ್ನೀರ್ ತಕ್ಕೋಬೋದು, ಮತ್ತು ಪನ್ನೀರ್ ಪರಾಟ ಮಾಡ್ಕೋಬೋದು. ಮತ್ತು ಇದು ಇಷ್ಟ ಹಾಲು ಒಡೆದಿದ್ರಲ್ಲೇನ ಸಕ್ರೆ ಹಾಕ್ಕೊಂಡು ಹಂಗನೂ ತಿನ್ಬೋದು ನಾವು. ಇದಿಷ್ಟ ಇದನ್ನು ಹಿಂಗೆ ತಕ್ಕೊಂಡು ನೀರೆಲ್ಲ ತೆಗೆದು ಇದಿಷ್ಟ ಇದನ್ನು ಮಾಡ್ಕೊಂಡು ತಕ್ಕೋಬೋದು. ಇವತ್ತು ನಮ್ಮ ಪಪ್ಪ ಹಾಲು ಮುಂಜಾನೆ ತೊಗೊಂಡಿದ್ರಂತ್ರಿ, ಅಲ್ಲೆಲ್ಲೂ ಇಡಲಿಕ್ಕೆ ಫ್ರಿಜ್ ಇರ್ಲಾರ್ದಕ್ಕೆ ಹಂಗೆ ತೊಗೊಂಬಂದಾರ. ಒಡೆದಿರಂಗಿಲ್ಲ ಅಂದ್ಕೊಂಡ್ವಿ. ನೀರದು ಹಾಕ್ಲಾರ್ದ ಮಾಡಿದ್ವಿ ಅಂತಂದ್ರೆ ಇಷ್ಟು ಗಟ್ಟಿ ಬರ್ತದೆ ನೋಡ್ರಿ. ಕಾಯಿಸಿದ್ವಿ ಅಂತಂದ್ರೆ ಅದ ನೀರು ಹಾಕಿ ಕಾಯಿಸಿದ್ರೆ ಇಷ್ಟು ಮತ್ತೆ ಗಟ್ಟಿ ಬರೋದಿಲ್ಲ ಹಾಲು. ಓಕೆ ಗಾಯ್ಸ್, ಇದರಲ್ಲೇ ಏನು ಮಾಡ್ತಾರಂತ ಆಮೇಲೆ ಹೇಳ್ತೀನಂತ. ಬರ್ರಿ ಈಗಿನ ವಿಡಿಯೋ ನೋಡಿ.
ಗೈಸ್ ನೋಡ್ರಿ, ಇಲ್ಲಿ ಎಂಥ ದೊಡ್ಡ ಚೋ ಬಂದದ.
ಈಗ
ಮಮ್ಮಿ, ಇದು ಸತ್ತದ ಇಲ್ಲ?
ಇದು ಕಡ್ದಿಲ್ಲವ ಇನ್ನ ಅದು.
ಹ್ಞೂ, ಎಲ್ಲಿ ಬಂತು ಮಮ್ಮಿ ಇದು? ಎಷ್ಟು ದೊಡ್ಡದದ ನೋಡ್ರಿ ಇದು ಕಬ್ಬನ್ ಚೋಳು.
ನಾನು ಬಾಗ್ಲ ಬರ್ದಿದ್ದೆ, ಅಲ್ಲಿಂದ ಬರ್ಲಿಕತ್ತದು. ಪಾಪ ಕರಿ.
ಅದಕ್ಕೆ ಬಾಗ್ಲ ತೆಗೆದು ಇಟ್ಟಿರಬಾರ್ದು ನೋಡ್ರಿ ಈಗ.
ಹಾ, ರಾತ್ರಿ ಹೊತ್ನಾಗ ಎದಕ್ಕೆ ಹೇಳ್ತೀನಿ ನಾನು ನಿಮಗೆ.
ನೋಡ್ರಿ, ದಿನ ಹೊಳ್ಳೆ ಆಲಿಕತ್ತದ. ಇದ್ರ ಕೊಂಡೆ ಎಲ್ಲಿ ಬಿದ್ದದ?
ಅಲ್ಲೇ ಬಿದ್ದದು. ಇಲ್ಲೇ ಬಿಟ್ಟಿದೆ ಸ್ವಲ್ಪ ಹಿಡಿ, ಇಲ್ಲಿ ಯಾವ್ದಿಲ್ಲ. ಅಲ್ಲದಲ್ಲ ಕೊಂಡಲ್ಲೇ.
ಹ್ಞೂ ಹಾಂ, ಯಾವ್ದನ ನೋಡ್ಕೊಂಡು ಇದು ಮಾಡ.
ಪಪ್ಪ ಕರೀಲಿ. ಗೈಸ್ ನೋಡ್ರಿ, ಹೊರಗಾದ ಅಡ್ಡಾಡ್ಬೇಕಾದ್ರೆ ನೋಡ್ಕೊಂಡು ಅಡ್ಡಾಡ್ಬೇಕು, ಇಲ್ಲ ಅಂತಂದ್ರೆ ಇಂಥ ಚೋಳು ಅದು ಎಲ್ಲೇ ಬಂದು ಕಡ್ದು ಅಂತಂದ್ರೆ ಏನು ಗತಿ? ಅಂಥ ಚೋಳು ಕಡ್ದು ಅಂದ್ರೆ ಉಳಿಯೋದಿಲ್ಲ ಸದ್ಯಕ್ಕೆ ನಾವು. ಗೈಸ್ ನೋಡ್ರಿ, ವರಮಹಾಲಕ್ಷ್ಮಿ ಹಬ್ಬಕ್ಕಂತಂದು ಮೆಹಂದಿ ಹಾಕ್ಕೊಳಕತ್ತೀನಿ. ಮನೆಯೊಳಗಾಯಿತು, ನಾ ಹಾಕ್ಕೊಳ್ಳೋದಿಲ್ಲ ಕರೆಯಕ್ಕಂತಂದ್ರೆ. ಓ ಹಾಂ, ಹಾಕ್ಕೊಳ್ಳೋದಿಲ್ಲ, ಆದ್ರೆ ಸುಮ್ಮ ಮನೆ ಒಳಗೆ ಮೆಹಂದಿ ಇತ್ತಂತಂದು ಡಿಸೈನ್ ಮಾಡ್ಕೋಬೇಕು ಅಂದ್ಕೊಂಡೆ. ಆದ್ರೆ ಯಾಕೋ ಈ ಸಲ ಹಿಂಗೆ ಹಾಕ್ಕೋಬೇಕು ಅನ್ಸದ ಅಂತಂದು ಡಿಸೈನ್ ಹಾಕ್ಕೊಳ್ಳಿಲ್ಲ. ಸೊ ಗುಂಡು ಗುಂಡು ಇಟ್ಕೊಳಕತ್ತೀನಿ ರೀ. ಹಾಂ ಬಂದೆ ತಡ್ರಿ ಗೈಸ್, ನಮ್ಮ ಪಪ್ಪ ಹೊರಗೆ ಹೊಂಟಾರ, ಸೊ ಬಾಗ್ಲ ಹಾಕಿ ಬರ್ತೇನೆ.
ನೋಡ್ರಿ, ನಾವು ಮೆಹಂದಿ ಹಾಕೊಂಡಿವ್ರಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೀ. ಈಕೆ ಹಾಕೊಂಡಿಲ್ಲ, ನಾ ಹಾಕ್ಕೊಂಡೀನಿ ರೀ. ಅದು ಏನೋ ಮೆಹಂದಿ ಇತ್ತಂತಂದು ಹಾಕ್ಕೊಂಡೀನಿ ರೀ. ಡಿಸೈನ್ ಹಾಕ್ಕೋಬೇಕಾಗಿತ್ತು, ಆದರೆ ಹಬ್ಬಕ್ಕೆ ಲುಕ್ ಕೊಡೋದು ಅಂತಂದ್ರೆ ಇಂಥ ಡಿಸೈನ್ಸ್ ಅಂತಂದು ಸೊ ಹಿಂಗೆ ಹಾಕ್ಕೊಂಡೇನಿ ನೋಡಿರಿ. ಹೆಂಗಾಗ್ಯದಂತ ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿ.
ನೋಡ್ರಿ ಮಾಡಿರಿ ಗೈಸ್ ನೀವು. ಗೈಸ್ ಬರ್ರಿ, ಇವತ್ತು ನಮ್ಮ ಅಮ್ಮ ಅವರು ಏನು ಮಾಡ್ಲಿಕತ್ತಾರ ಅಂತ ಕೇಳು. ಆಗಾಳೆ ಹಾಲು ಒಡ್ದಿತ್ತಂತ ಅಂದ್ನಲ್ರಿ, ಇಲ್ಲೇ ಚೀಟಿ ಆಗ್ಲಿಕತ್ತದ್ರಿ. ಹಾಲು ಒಡ್ದೈತಂತ ಅಂದ್ನಲ್ಲ, ಅದ್ರಲ್ಲಿ ಏನು ಮಾಡ್ಲಿಕತ್ತಾರ ಅಂತ ಕೇಳು. ಮಮ್ಮಿ ಏನು ಮಾಡ್ಲಿಕತ್ತಿ? ಹಾಲು ಒಡ್ದಿತ್ತಲ್ಲ ಆಗಾಳೆ. ಹಾಂ, ಪನ್ನೀರ್ ಪರೋಟ ಮಾಡ್ಲಿಕತ್ತಾರಂತ.
ಪನ್ನೀರ್ ಪರೋಟ.
ಈಗೆಲ್ಲ ಮೆಸ್ಸಿ ಮೆಸ್ಸಿ ಆಗ್ಯದ.
ಗೈಸ್, ನಾ ರೆಸಿಪಿ ಹೇಳ್ತೀನಿ ಬರ್ರಿ.
ಸ್ಕಿಪ್ ಮಾಡಿರಿ ಇದನ್ನ.
ರೆಸಿಪಿ ಹೇಳಿ.
ಇದು ಹಾಂ ಹೇಳಿ ಏನೇನು ಹಾಕಿರಿ? ಅದು ಹಾಲು ಒಡೆದಿದ್ದನ್ನ ನೀರು ಇರ್ಲಾರ್ದಂಗೆ ತಕೊಂಡಾರ್ರಿ ಮೊದ್ಲಕ್ಕೆ ಹಿಂಡಿ.
ಇದು ಹಾಲು ಒಡೆದ ಮಮ್ಮಿ, ಇದು ಆರಿಸ್ಲಿಲ್ಲ, ತಡಿ ತಡಿ, ಇದು ಆರಿಸ್ಲಿಲ್ಲ ಮಮ್ಮಿ.
ಹ್ಞೂ
ಗೈಸ್, ಇದು ಫಸ್ಟ್ ಹಾಲು ಒಡೆದಿದ್ದು ಒಂದು ಸೋಸ್ಕೊಂಡು ಇದು ಗಟ್ಟಂಗೆ ತಗೋಬೇಕ್ರಿ.
ಹ್ಞೂ ಪನ್ನೀರ್ ತಕೋಬೇಕು.
ಅದು ತಕೊ ಪನ್ನೀರ್ ತಕೊಂಡಾದ್ಮೇಲೆ ಉಪ್ಪು, ಖಾರ ಪುಡಿ, ಅರ್ಶಿನ ಪುಡಿ, ಕೊತ್ತಂಬರಿ ಹಿಂಗೆ ಹಾಕ್ಬೇಕ್ರಿ.
ಹಿಂಗೆ ಹಾಕಿ ಅದನ್ನ ಕಲಸಿಟ್ಕೋಬೇಕ್ರಿ.
ಇಷ್ಟ ರೀ.
ಇದು ಒಂದು ಸ್ಟಫ್ ಮಾಡಿ ಇಟ್ಕೋಬೇಕ್ರಿ.
ಕಲಸ್ಬೇಕು.
ಆಮೇಲೆ ನೆಕ್ಸ್ಟ್ ಇದು ಗೋಧಿ ಹಿಟ್ಟಾದ್ರೆ ಗೋಧಿ ಹಿಟ್ಟು, ಮೈದಾ ಹಿಟ್ಟಾದ್ರೆ ಮೈದಾ ಹಿಟ್ಟು ಕಲಸ್ಕೊಂಡು ಅದ್ರಾಗ ತುಂಬ್ಕೊಂಡು ಮಾಡ್ಕೊಂಡು ತಿಂದ್ರೆ ಪನ್ನೀರ್ ಪರೋಟ ರೆಡಿ ನೋಡ್ರಿ.
ಮೈದಾ ಹಿಟ್ಟಿಲ್ಲ ಸರಿ ಆಗಂಗಿಲ್ಲ, ಗೋಧಿ ಹಿಟ್ಟಿಲ್ಲ.
ಇಲ್ಲೇ ಜುಣುಕಕ್ಕೆ ರೆಡಿ ಮಾಡ್ಲಿಕತ್ತಾರ.
ಗೈಸ್, ಮಸ್ತ್ ಆಗ್ತದ.
ಇಲ್ಲೇನಿದು ಇದು ಹೆಚ್ಚಿಟ್ಟಾರ.
ನಾ ಮಾಡಂಗಿಲ್ರಿ,
ನಾನು ಅಂದ್ರೆ ಇಲ್ಲಿ ನೋಡ್ರಿ,
ನೀನ ಮಾಡ್ಬೇಕೀಗ ತೊಳ್ಕೊಂಡು.
ಈಗ ಇದನ್ನ ಹಚ್ಕೊಂಡೀನಿ, ಆದರೂ ನಾನೇ ಮಾಡ್ಬೇಕಂತ ಅದನ್ನು ತೋರಿಸ್ತೀನಂತ ಜುಣುಕ ಹೆಂಗೆ ಮಾಡೋದು ಅಂತಂದು. ಇದೆಲ್ಲ ಮೆಹಂದಿ ಹೆಂಗಾಗ್ಯದ ಅಂತ ಹೇಳ್ರಿ ಗೈಸ್ ನಂದು ಮೆಹಂದಿ ಡಿಸೈನ್.
ಮಮ್ಮಿ, ಇದೇನೋ ಕೊರದ್ ಬಿಟ್ಟದ, ಬಬ್ಬಟ್ಟ ಬ್ಯಾನ್ ಆಗತ್ತ ಉರ್ಯಾಕ. ಏನ್ ಕೊಟ್ಟದ?
ನಾ ಕರಿಯಾಕಂತಂದ್ರೆ ಮೆಹಂದಿ ಅಷ್ಟು ಇಷ್ಟ ಆಗಂಗಿಲ್ಲ ರೀ, ಆದ್ರೆ ಈ ಸಲ ಯಾಕೋ ಬೇಕು ಬೇಕಂತಂದು ಹಾಕ್ಕೊಂಡೀನಿ.
ಇವು ಬಾಟ ಬಾಟ್ಲಿ ತಗೊಂಡ್ರು.
ಹೆಂಗೆ ಆಗ್ಯದ ಅಂತ ಹೇಳಿ ನಾಳೆಗೆ ನೇಲ್ ಪಾಲಿಶ್ ಹಾಕೋದು ಎಲ್ಲ ಹಬ್ಬ ಮುಗಿದ್ಮೇಲೆ. ಗೈಸ್ ನೋಡ್ರಿ ಇಲ್ಲಿ ನೋಡ್ರಿ, ಈಗ ಒಂದು ಬೋಗಾಣಿ ಒಳಗೆ, ಬೋಗಾಣಿ ಬುಟ್ಟಿ ಮಮ್ಮಿ ಇದು, ಹಾಂ ಬುಟ್ಟಿ ಬುಟ್ಟಿ ಒಳಗೆ ನಾವು ಹಾಂ ಯಾವುದೋ ಒಂದು ಬಾಂಡ್ಲಿ ರೀ, ಇದಕ್ಕೆ ಎಣ್ಣೆ ಹಾಕ್ಕೊಂಡಿವಿ.
ಬಾಂಡ್ಲೆ.
ಎಣ್ಣೆ ಕಾಯ್ದಿಂದ ಇದನ್ನ ಹಾಕೋದು, ಚಟ್ಪಟ್ ಚಟ್ಪಟ್ ಅಂತಂದಿಂದ ಜೀರಿಗೆ ಹಾಕೋದು. ಐಶು ಒಂದು ಸ್ವಲ್ಪ ಇದು ಹಾಕಲ್ಲ ಕರಿಬೇವು ಹಿಡಿ.
ಮಾಡ್ ಮಮ್ಮಿ ಲಗುನ.
ಗಾಯ್ಸ್ ಜೀರಿಗೆ ಹಾಕ್ಲಿಕತ್ತೀನಿ ನೋಡ್ರಿ.
ಸಣ್ಣ ಮಾಡಮ್ಮ.
ಗಾಯ್ಸ್ ಹಿಂದಿನ ನಮ್ಮ ಮಮ್ಮಿ ವಾಯ್ಸ್ ಇಗ್ನೋರ್ ಮಾಡ್ರಿ, ಯಾಕಂತಂದ್ರೆ ಅವ್ರು ವಟ ವಟ ಅಂತಿರ್ತಾರ.
ಗೈಸ್, ನಮ್ಮ ಮಮ್ಮಿ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಅಷ್ಟು ಹಾಕಿದ್ರಿ, ಕರಿಬೇವು ಹಾಕಿದ್ಮೇಲೆ
ಎಲ್ಲ ಹಾಕ್ಬಿಟ್ರೆ ನೋಡ್ರಿ, ಎಲ್ಲ ಹಾಕ್ಬಿಟ್ರೆ. ಗೈಸ್ ನೋಡ್ರಿ, ನಾನು ದಿನ ಇಷ್ಟೂ ಏರಿದ್ದಿಲ್ಲ ರಬ್ಬ, ಆಗಲೇ ಕೈ ತೊಗೊಂಡ್ಬಿಟ್ಟೆ ನಾನು.
ಅರ್ಶಿನ ಪುಡಿ, ಅರ್ಶಿನ ಪುಡಿ ಹಾಕು.
ಹಾಂ ಅಷ್ಟು ಕಡೆ ಹಾಕ್ಬೇಕಂತ. ಈಗ ಇದ್ರಾಗ ಸಾಸ್ವೆ, ಜೀರಿಗೆ, ಏನು ಕರಿಬೇವು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ.
ಲಘು ಎರಡು ಸಲ ಬರೋದಿಲ್ಲ ನೋಡಿ.
ಅರ್ಶಿನ ಪುಡಿ ಹಾಕ್ಲಿ? ಹಿಂಗೆ ಹಾಕ್ಲೇನು?
ಹೇ, ಬೆ ಅದು ಬೆಂದ ಮೇಲೆ ಹಾಕ್ಬೇಕು.
ಏ, ಕೈ ಹೊಡಿತದ.
ಹೌದನಾ?
ಹ್ಞೂ, ಅರ್ಶಿನ ಪುಡಿ ಹಾಕಿನಿ ನೋಡ್ರಿ ಗೈಸ್.
ಗೈಸ್, ಹಿಂಗೆ ಕೈ ಆಡಿಸ್ಬೇಕ್ರಿ,
ಈಗ ಐಶು ಅವರು ಬ್ಯಾಕ್ ಕ್ಯಾಮ್ರಾ ಹಿಡ್ಕೊಂಡು ತಾಳ್ಸಿಗತ್ತಾರ್ರಿ.
ಕೈ ಆಡಿಸ್ಬೇಕ್ರಿ ಹಿಂಗೆ.
ಹಾಂ, ಕೈ ಆಡಿಸಿರ್ತಾರೆ. ಗೈಸ್, ಈಗ ಹಿಂಗೆ ಹಾಕ್ಲಿಕತ್ತೀವಿ ನೋಡ್ರಿ.
ಗೈಸ್ ನೋಡ್ರಿ, ಇದನ್ನ ನೋಡಿದ್ರೆ ಭಾಳ ತಿನ್ಬೇಕು ಅನಿಸ್ಲಿಕತ್ತೈತಿ.
ಏ, ಸುಮ್ ಬಿಡ ಅದನ್ನ. ಆ
ಏ, ಹಿಂಗೆ ಎದಕ್ಕೆ ಹಾಕ್ತಿ? ಉಳ್ಳಾಗಡ್ಡಿ ಹಾಕಿ.
ಅಯ್ಯ, ನನಗೇನು ಗೊತ್ತಾ? ಹೇಳಿ ಹೇಳಂತ್ಲೆ ನೀನು ಹಾಕಂತಂದಲ್ಲ ಈಗ.
ಗೈಸ್, ಇಂಥ ಬರಂಗಿಲ್ಲ ರೀ.
ಏ, ಯಾಕಲೇ ತಿಂದಿಲ್ಲ ನೀ ನನ್ನ ಕೈಯಿಂದ ಅಡಿಗೆ?
ಇನ್ನ ಮಾಡಕ್ಕೆ ಅಷ್ಟು ಪರ್ಫೆಕ್ಟ್ ಬರಂಗಿಲ್ಲ ರೀ.
ಹ್ಞೂ ಗೈಸ್, ನಾ ಮಾಡಿಕೊಟ್ಟಾಗ ಒಂದ್ಸಲ ತಿಂದಿರ್ತಾಳ್ರಿ. ಒಪ್ಕೋತೀನಿ ರೀ. ಇನ್ನ ಚಪಾತಿ ಅದು ಅಷ್ಟು ಮಾಡ್ಲಿಕ್ಕೆ ಬರೋದಿಲ್ಲ, ಬಕ್ರಿ ಅದಂತ. ಆದ್ರೆ ಎಲ್ಲ ಅಡುಗೆ ಮಾಡ್ತೀನಿ ರೀ ನಾ.
ಮೇನ್ ಬರೋದು ಅನ್ನ ರೀ, ಅದ ಬರ್ತದಲ್ಲ ಸಾಕ್ರಿ.
ಹ್ಞೂ ನಮ್ಮ ಮಮ್ಮಿ ಹಿಂದೆ ಬ್ಯಾಕ್ ವಾಯ್ಸ್ ಒಳಗೆ ನನ್ನ ಸಪೋರ್ಟಿಗೆ ಅದಾರ.
ಸಾಕು ಮಮ್ಮಿ.
ಈಕಿ ತಂಗಿ ಅದಕ್ಕೆ ಇಲ್ಲೇ ಇಲ್ರಿ. ಮತ್ತು ಇದಕ್ಕೆ ಏನು ಹಾಕೋದು?
ಇದು ಚಪಾತಿ ಹಿಟ್ಟು.
ಗೈಸ್, ಈಗ ಇದೆಲ್ಲ ತಾಳೇದು ನೋಡ್ರಿ. ಎಲ್ಲ ಅರ್ಶಿನ ಪುಡಿ ಅರ್ಶಿನ ಪುಡಿ ಗಿರ್ಶಿನ ಪುಡಿ ಹಾಕಿ ಎಲ್ಲ ತಾಳ್ಸೀವ್ರಿ ಇದನ್ನು. ಈಗ ನೀರು ಹಾಕ್ಲಿಕತ್ತೀನಿ ರೀ. ಸಾಕಲ್ಲ ಇಷ್ಟ ನೀರು? ಇನ್ನೊಂದು ಸ್ವಲ್ಪ ಹಾಕ್ಲಿ. ಇಲ್ಲೇ ಇದಕ್ಕೆ ರೆಡಿ ಮಾಡ್ಕೊಳಕತ್ತಾರ ರೀ ಪನ್ನೀರ್ ಪರಾಟಕ್ಕೆ. ಪನ್ನೀರ್ ಪರೋಟ ರೆಡಿ. ಇಲ್ಲಿ ಪನ್ನೀರ್ ಸ್ಟಫಿಂಗ್ ರೆಡಿ ಆಗ್ಯದ. ಇಲ್ಲಿ ಪನ್ನೀರ್ ಮಾಡಲಿಕ್ಕೆ ಚಪಾತಿ ಉಳ್ಳಿ ಮಾಡ್ಕೊಳಕತ್ತಾರ.
ಉಳ್ಳಿ ಉಳ್ಳಿ ಮಾಡ್ಕೊಳಕತ್ತಾರ.
ಗೈಸ್, ಈಕಿಗೆ ಪನ್ನೀರ್ ನೋಡಿ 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 ತಿನ್ಬೇಕು ಅನ್ನಿಸ್ಲಿಕತ್ತದ. ಇಲ್ಲಿ ಜುಣಕ ಮಾಡ್ಲಿಕ್ಕೆ ಇಟ್ರಿ ನಾವು. ಅಕ್ಕೋರು ಬಂದು ಅದನ್ನ ಆ ಕಡೆ ಶಿಫ್ಟ್ ಮಾಡ್ರಿ, ಇದನ್ನ ಈ ಕಡೆ ಶಿಫ್ಟ್ ಮಾಡ್ರಿ ಅಂತ ಹೇಳಿಕತ್ತಾರ.
ಗೈಸ್, ನಂಗೆ
ಆಕಿಗೆ ಪನ್ನೀರ್, ನಿನಗೆ ಪನ್ನೀರ್ ಅಂದ್ರೆ ಎಷ್ಟು ಇಷ್ಟ ಅಂತಂದು ಹೇಳಿ ನಮ್ಮ ವೀಕ್ಷಕರಿಗೆ.
ಇಷ್ಟ ಅನ್
ನಿಮ್ಮ ಗೈಸ್, ಅಗಾಳ ಆಕಿನ ಹೊರಗೆ ಹಾಕಿವಿ ರೀ, ಹೊಳ್ಳಿ ಮತ್ತೆ ಬಂದಾಳ್ರಿ.
ಇಷ್ಟ ಅಂತ ಹಂಗಲ್ಲ, ಎಲ್ಲ ತಿಂತೀನಿ.
ಹ್ಞೂ ಹ್ಞೂ
ಇವತ್ತು ನಾನು ಹೊರಗೆ ಏನಾರು ತಿನ್ಬೇಕಂದಿತ್ತು ಗೈಸ್, ಇವತ್ತು ತಿನ್ಲಿಕ್ಕೆ ಆಗಲಿಲ್ಲ.
ಹ್ಞೂ
ಅದಕ್ಕೆ ಹಾಲು ಹೊಡಿತ್ರಿ, ಚಲೋ ಆತ್ರಿ. ಅದಕ್ಕೆ ನಂಗೆ ಮನೆಯೊಳಗೆ ಏನಾರ ತಿನ್ಬೇಕು ಅನಿಸ್ಲಿಕ್ಕೆ ಅದಕ್ಕೆ.
ಹ್ಞೂ ಅದಕ್ಕೆ ಇಲ್ಲಿ ಗೈಸ್, ಇದು ಬರೀ ಅರ್ಧ ಲೀಟ್ರ್ ಹಾಲು ಒಳಗೆ ಎಷ್ಟೊಂದು ಪನ್ನೀರ್ ಬಂದದ ನೋಡ್ರಿ. ಅದು ಗಟ್ಟಿ ಹಾಲ್ದಾಗ. ಇವು ಡೈರಿ ಹಾಲು ಅಂತಂತಂದ್ರೆ ಹೆಂಗಂತಂದ್ರೆ ಒಂದು ಸ್ವಲ್ಪ ಇದು ಇರ್ತದೆ.
ಎಮ್ಮಿ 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 ಹಾಲು.
ಹ್ಞೂ, ಎಮ್ಮೆ ಹಾಲು. ಡೈರಿ ಹಾಲು ಅಂತಂದ್ರೆ ಹೆಂಗಂತಂದ್ರೆ ನೀರು ನೀರು ಭಾಳ ಇರ್ತದೆ ರೀ.
ಕಣ್ ತಿಕ್ಕೋ ನೀ ಮೊದ್ಲಕ್ಕೆ. ಶಾಂತಿ ಶಾಂತಿ.
ಕಣ್ ತಿಕ್ಕೊಳಕತ್ತೀನಿ ನೋಡ್ರಿ.
ನಮ್ಮ ಪರೋಟ ಇವಾಗ ರೆಡಿ ಆಗಿದೆ ಗೈಸ್.
ಗೈಸ್, ಇಲ್ಲಿ ಜುಣ್ಕಕ್ಕೆ ನೋಡ್ಲಿ ನೋಡ್ರಿ ನೋಡ್ಲಿ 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 ಇಲ್ಲಿ ನೋಡ್ರಿ, ಹಿಟ್ಟು ಚಾಳ್ಸ್ಕೊಳಕತ್ತೀನಿ.
ಜುಲುಕು ಜುಲುಕು ನೋಡ್ರಿ ಗೈಸ್, ನೋಡ್ರಿ ಗೈಸ್, ಇಲ್ಲೇ ಪರೋಟ is ready.